ತರೀಕೆರೆ ಪಟ್ಟಣದ ಗೊಲ್ಲರಹಟ್ಟಿ ಮನೆಯೊಂದಕ್ಕೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಪರಿಣಾಮ ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣ ಸುಟ್ಟ ಘಟನೆ ಸೋಮವಾರ ರಾತ್ರಿ ತರೀಕೆರೆ ನಗರದ ಕೋಟೆ ಕ್ಯಾಂಪ್ ಗೊಲ್ಲರಹಟ್ಟಿಯಲ್ಲಿ ನಡೆದಿದೆ. ಗೊಲ್ಲರಹಟ್ಟಿ ವಾಸಿ ಸಿಂಧು ಅವರು ವಾಸವಾಗಿದ್ದ ಮನೆಗೆ ಸೋಮವಾರ ರಾತ್ರಿ ಹನ್ನೆರಡರ ಮಲಗುವ ಸಮಯದಲ್ಲಿ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ ತಗುಲಿ ಎಲ್ಲ ವಸ್ತುಗಳು ಬೆಂಕಿ ಆಹುತಿಗೆ ಸುಟ್ಟು ಕರಕಲಾಗಿದೆ. ಅಕ್ಕಪಕ್ಕದ ಮನೆಯವರು ಬಾಗಿಲು ಒಡೆದು ರೂಮಿನೊಳಗೆ ಸಿಲುಕಿಕೊಂಡ ಎರಡು ಮಕ್ಕಳು ಹಾಗೂ ತಾಯಿಯನ್ನು ರಕ್ಷಿಸಿ ಕೂಡಲೇ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ.
ಹನ್ನೆರಡು ಗಂಟೆ ಸುಮಾರಿಗೆ ನಾವು ಸ್ಟ್ಯಾಂಡಿಗೆ ಹೋಯ್ದು ಆಟೋಕ್ಕೆ. ಆಮೇಲೆ ನಮ್ಮ ಮನೆಯವರಿದ್ದರು. ಆಮೇಲೆ ಅವರು ಪಕ್ಕದ ಮನೆಯವರಿಗೆ ಎಚ್ಚರಿಕೆ ಆಯಿತು. ನಮ್ಮ ಮನೆಯವರಿಗೆ ಫ್ಯಾನು ಗಾಳಿ ಬರ್ತಾಯಿಲ್ಲ, ಸೆಕೆ ಆಗ್ತಿತ್ತು ಅಂತ. ಆ ಸೆಕೆ ಆಗ್ತಿತ್ತು ಅಂತ ಬಂದು ನೋಡಿದಾಗ ಗಾಳಿ ಎಲ್ಲ ಬೆಂಕಿ ಹೊತ್ಕೊಂಡಿದ್ದು ನೋಡಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಕೂಗಾಡಿದರೆ ಕೇಳಿಲ್ಲ. ಆಮೇಲೆ ಮತ್ತೆ ಗ್ಯಾನ್ ತಪ್ಪಿ ಬಿದ್ದಿದ್ರು. ಆಮೇಲೆ ಮತ್ತೆ ಎಚ್ಚರಿಕೆ ಮಾಡ್ಕೊಂಡು ಗ್ಲಾಸೆಲ್ಲ ಒಡೆದು ಪಕ್ಕದ ಮನೆಯವರು ನಮಗೆ ಫೋನ್ ಮಾಡಿ ಕರೆಸಿದ್ದು. ಅಷ್ಟೊತ್ತಿಗೆ ಬರೋತ್ತಿಗೆಲ್ಲ ನಮ್ಮ ಮನೆಯವ್ರು ಹೊರಗೆ ಬಂದಿದ್ರು. ಬಂದು ನಾವು ಬರೋತ್ತಿಗೆಲ್ಲ ಬೆಂಕಿ ನೀರೆಲ್ಲ ಹಾಕೋದು ಕೆಡಿಸಿದ್ರು, ಕೆಡಲಿಲ್ಲ. ಆಮೇಲೆ ಫೈರಿಂಗ್ ಮಿಷಿನಿಗೆ ಹೋಗಿ ಅವರೇ ಪಕ್ಕದ ಮನೆ ವಸೀಮ್ ಅಂತ ಅವರು ಹೋಗಿ ಕರ್ಕೊಂಬಂದರು. ಕರ್ಕೊಂಬರೋತ್ತಿಗೆ ಈ ಥರ ಎಲ್ಲ ಸುಟ್ಟು ಬರ್ನ್ ಆಗ್ಬಿಟ್ಟಿದೆ ಶಾರ್ಟ್ ಸರ್ಕ್ಯೂಟ್.
ರಾತ್ರಿ ಸುಮಾರು ಹನ್ನೆರಡುವರೆಗೆ ಇಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ಎರಡು ಸಣ್ಣ ಪಾಪು ಮತ್ತೆ ತಾಯಿ ಇಬ್ರು ಮೂರು ಜನ ಮಲಗಿರ್ತಾರೆ. ಮಲಗಿದ್ದಾಗ ರಾತ್ರಿ ಏಕಾಏಕಿ ಬೆಂಕಿಯಾಗಿ ಫುಲ್ ಹೊಗೆ ಎಲ್ಲ ತುಂಬಿರುತ್ತೆ ಮನೆಯೊಳಗೆ. ಕೂಗಾಡಿದ್ರು ಯಾರು ಬರಕಿಲ್ಲ. ಆಗ ಗ್ಲಾಸ್ ಹೊಡೆದು ಕೂಗಿದ್ದಕ್ಕೆ ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ ಬಂದು ಅವರನ್ನ ರಕ್ಷಣೆ ಮಾಡಿದ್ದಾರೆ. ಅಕ್ಕಪಕ್ಕದ ಜನ ಎಲ್ಲ ಸೇರಿ, ಏರಿಯಾದ ಜನ ಎಲ್ಲ ಸೇರಿ ರಕ್ಷಣೆ ಮಾಡಿ ಈಗ ಪೂರ್ತಿ ಇದು ಹಾನಿ ಆಗೋಗಿದೆ. ಜೀವಕ್ಕೆ ಯಾರಿಗೂ ಏನು ತೊಂದರೆ ಆಗಿಲ್ಲ. ಬಹಳಷ್ಟು ನಷ್ಟ ಆಗಿದೆ, ಏನು ಉಳ್ದಿಲ್ಲ ಇದರಲ್ಲಿ. ಫರ್ನಿಚರ್ ಇತ್ತು, ಬೀರು ಎಲ್ಲದು ಸುಟ್ಟಿ ಎಲ್ಲದು ಹಾಳಾಗೋಗೈತೆ. ಇವರು ಒಂದು ಆಟೋ ಓಡಿಸ್ಕೊಂಡು ಮತ್ತೆ ಹೋಟ್ಲ್ ತಿಂಡಿ ಗಿಂಡಿ ಮಾಡ್ಕೊಂಡು, ಹೋಟ್ಲ್ ಜೀವನ ಫುಟ್ಪಾತ್ನಲ್ಲಿ ತಿಂಡಿಗೆ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಜನರಿಗೆ ಸೇವೆ ಮಾಡ್ಕೊಂಡು ಬದುಕ್ತಾ ಇರೋರು ಇವರು. ಹಗ್ಲು ರಾತ್ರಿ ದುಡಿತಾ ಇದ್ದಂತ ಮನುಷ್ಯ. ರಾತ್ರಿ ಇವರು ಸತ ಮನೇಲಿ ಇರ್ಲಿಲ್ಲ. ದುಡಿಮೆಗೋಸ್ಕರ ಮನೆ ಸಾಕೋಕ್ಕೋಸ್ಕರ ರಾತ್ರಿ ಎಲ್ಲ ಆಟೋ ಓಡಿಸ್ತಾರೆ. ಹಾಗಿದ್ರು ಕೂಡ ಇಂಥ ದೊಡ್ಡ ನಷ್ಟ ಆಗಿದೆ ಇವರಿಗೆ. ಇವರಿಗೆ ಸರ್ಕಾರದಿಂದ ಒಳ್ಳೆ ಪರಿಹಾರ ಬೇಕಂತ ಹೇಳ್ತೀವಿ.
ಹನ್ನೆರಡೂವರೆ ಆಗಿತ್ತು, ಮಲಗಿದ್ರು ಎಲ್ಲಾರು. ಅದು ಪಕ್ಕದ ಮನೆ ಅಶ್ವಿನಿ, ಮೇಲೆ ವಸೀಮಣ್ಣ ಅವರು ಯಾವಾಗ್ಲೂ ಮಲ್ಗಲ್ಲ. ವಸೀಮಣ್ಣ ಅವರು ಲೇಟಾಗೆ ಮಲ್ಗೋದು. ಅವರು ಹಿಂಗೆ ಓಡಾಡ್ತಾ ಇದ್ರು, ಏನೋ ಹೊಗೆ ಬರ್ತೈತೆ ಅಂದ್ರು. ಹಿಂದ್ಗಡೆ ಹೋಗಿ ನೋಡಿದ್ರಂತೆ. ಆಮೇಲೆ ಇದು ಅಶ್ವಿನಿ ನಿದ್ದೆ ಬಂದಿಲ್ಲ, ಎದ್ದಿತೆ ಎದ್ದಿತೆ ಎದ್ದಿತಲ್ಲ ಬಂದು ಮನೆ ಮನೆಗೆಲ್ಲ ಎಬ್ಬರ್ಸಿತೆ.
ಅವರು ಅಲ್ಲಿದ್ದಾರಲ್ಲಣ್ಣ, ಫೋನಲ್ಲಿ ಮಾತಾಡ್ತಿದಾರಲ್ಲ ಅವರು.
ಎದ್ದಿ ನೋಡಿದ್ರೆ ಹೊಗೆ, ಹಿಂದ್ಗಡೆ ಹೋಗಿದ್ರೇನು ಕದ ಮುಚ್ಚುತ್ತೆ, ಆಮೇಲೆ ಮುಂದ್ಗಡೆ ಬಂದ್ರೇನು ಕದ ಮುಚ್ಚುತ್ತೆ. ಅವರು ಅಮ್ಮ ಮಕ್ಕಳು ಅಲ್ಲಿ ಕಿಟಕಿಯಿಂದ ಕಾಪಾಡ್ರಿ ಕಾಪಾಡ್ರಿ ಅಂದ್ರೆ ಕದ ಬೋಲ್ಟ್ ಅದು ಜಾಮ್ ಆಗ್ಬಿಟ್ಟಿತ್ತಲ್ಲಣ್ಣ, ಹೊಗೆ ತುಂಬಾ ಬಂದು. ಆಮೇಲೆ ಕದ ಐತಲ್ಲ ಅದು ಹಾರೆಯಲ್ಲಿ ಮುರ್ದಿ.